ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡವನ್ನು ಕೇಳೋಣ. ನಾನು ಹರಿಯಾಣದ ಯಮುನಾ ನಗರದ ಸೋಂಪಾಲ್ ರಾಣಾ. ನಾನು ಅಕ್ಟೋಬರ್ 2024ರಲ್ಲಿ ಸಂಭವಿಸಿದ ಪವಾಡವನ್ನು ವಿವರಿಸುತ್ತಿದ್ದೇನೆ. ನಾನು ನನ್ನ ಹಳೆಯ ಕಾರನ್ನು ಮಾರಾಟ ಮಾಡಲು ಮತ್ತು ಹೊಸದನ್ನು ಖರೀದಿಸಲು ಬಯಸಿದ್ದೆ. ಹಳೆಯ ಕಾರು ಮಾರಾಟವಾಯಿತು ಮತ್ತು ಮಾಲೀಕತ್ವವನ್ನು ಖರೀದಿದಾರರ ಹೆಸರಿಗೆ ವರ್ಗಾಯಿಸಲಾಯಿತು, ಆದರೆ ನನಗೆ ಮಾರಾಟದ ಹಣ ಬಂದಿರಲಿಲ್ಲ. ನಾನು ಹೊಸ ಕಾರನ್ನು ಖರೀದಿಸಲು ಸಾಲಕ್ಕಾಗಿ ಬ್ಯಾಂಕ್ಗೆ ಅರ್ಜಿ ಸಲ್ಲಿಸಿದ್ದೆ. ಆದರೆ ಎಲ್ಲ ಔಪಚಾರಿಕತೆಗಳನ್ನು ಪೂರ್ಣಗೊಳಿಸಿದರೂ ಮೂರು ಬ್ಯಾಂಕುಗಳು ನನ್ನ ಸಾಲದ ಅರ್ಜಿಯನ್ನು ತಿರಸ್ಕರಿಸಿದವು. ನಾನು ಶ್ರೀ ಪರಂಜ್ಯೋತಿ ಅಮ್ಮನವರ ಶ್ರೀಮೂರ್ತಿಯ ಮುಂದೆ ಕುಳಿತು ಸಾಲದ ಮಂಜೂರಾತಿಯನ್ನು ಮತ್ತು ಬರಬೇಕಾದ ಮಾರಾಟದ ಹಣವನ್ನು ಪಡೆಯಲು ನನಗೆ ಸಹಾಯ ಮಾಡುವಂತೆ ತೀವ್ರವಾಗಿ ಪ್ರಾರ್ಥಿಸಿದೆ. ಸ್ವಲ್ಪ ಸಮಯದ ನಂತರ ನನ್ನ ಹಳೆಯ ಕಾರಿನ ಹಣವು ನನಗೆ ತಲುಪಿತ್ತು. ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರು ನನಗೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದ ಸ್ನೇಹಿತನನ್ನು ನೆನಪಿಸಿದರು. ನಾನು ಅವನಿಗೆ ಕರೆ ಮಾಡಿದೆ ಮತ್ತು ಒಂದು ದಿನದೊಳಗೆ ನನ್ನ ಕಾರು ಸಾಲವನ್ನು ಅನುಮೋದಿಸಲಾಗಿತ್ತು. ನನ್ನ ಕರುಣಾಮಯಿ ಭಗವಂತ ಕೇವಲ ಒಂದು ದಿನದಲ್ಲಿ ಹೊಸ ಕಾರನ್ನು ಪಡೆಯಲು ಅಲ್ಲದೆ ಮಾರಾಟ ಮಾಡಿದ ಕಾರಿಗೆ ಹಣವನ್ನು ಪಡೆಯುವುದನ್ನು ಸಹ ಸಾಧ್ಯವಾಗಿಸಿದರು. ಐಶ್ವರ್ಯ ಪ್ರದಾತ, ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.